ಗದಗ ಜಿಲ್ಲೆಯ ಕೋಟೆನಾಡು ಗಜೇಂದ್ರಗಡ ಸಮೀಪದ ದಕ್ಷಿಣ ಕಾಶಿ ಶ್ರೀಕಾಲಕಾಲೇಶ್ವರ ಸನ್ನಿಧಿಯ ಪ್ರಕೃತಿ ಮಡಿಲಲ್ಲಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಬದಲಾವಣೆ ತರುವ ಉದ್ದೇಶವಿಟ್ಟುಕೊಂಡು ಶಿಕ್ಷಣವನ್ನ ವ್ಯಾಪಾರೀಕರಣ ಮಾಡದೆ ಸೇವಾ ಮನೋಭಾವನೆಯಿಂದ ಸ್ಥಾಪಿತವಾಗಿದೆ ಅಥರ್ವ ನವೋದಯ ಕೋಚಿಂಗ್ ಸೆಂಟರ್. ನವೋದಯ, ಸೈನಿಕ, ಕಿತ್ತೂರು ರಾಣಿ ಚೆನ್ನಮ್ಮ, ಆದರ್ಶ್, ಮೊರಾರ್ಜಿ ದೇಸಾಯಿ, ಅಳಿಕೆ, ಮುದ್ದೇನಹಳ್ಳಿ, ಚೊಕ್ಕಾಡಿ, ಆಳ್ವಾಸ್ ವಿವಿಧ ವಸತಿ ಶಾಲೆಗಳ ಪರೀಕ್ಷಾಪೂರ್ವ ತರಬೇತಿ ನೀಡಲಾಗುವುದು. ಅಥರ್ವ ನವೋದಯ ಕೋಚಿಂಗ್ ಸೆಂಟರ್ ಕಾಲಕಾಲೇಶ್ವರದಲ್ಲಿ ಸ್ಮಾರ್ಟ್ ಕ್ಲಾಸ್ ಮೂಲಕ ಪ್ರತಿಭಾವಂತ ವಿಷಯ ಪಂಡಿತರಿಂದ ಬೋಧನೆ ಮಾಡಲಾಗುತ್ತದೆ. ನಿರಂತರ ಪರೀಕ್ಷೆ, ಮೌಲ್ಯಮಾಪನ ಮಾರ್ಗದರ್ಶನದೊಂದಿಗೆ ಮಕ್ಕಳ ಬೆಳವಣಿಗೆಗೆ ಒತ್ತು ನೀಡಲಾಗುತ್ತದೆ. ಪ್ರತಿ ಮಗುವಿನ ಬಗ್ಗೆ ವಿಶೇಷ ಗಮನ ನೀಡಲಾಗುತ್ತದೆ. ಪ್ರತಿ ವಾರ ಆಯಾ ವಿಷಯದ ಮೇಲೆ ಕಿರು ಪರೀಕ್ಷೆ, ಭಾಷೆಗೆ ಒತ್ತು ನೀಡಿ ತಲಸ್ಪರ್ಷಿಯಾಗಿ ಬೋಧನೆ ಮಾಡಲಾಗುತ್ತದೆ. ಹದಿನೈದು ದಿನಕ್ಕೊಮ್ಮೆ ನವೋದಯ ಮತ್ತು ಮೊರಾರ್ಜಿ ಮಾದರಿ ಪರೀಕ್ಷೆಗಳು ನಡೆಸಲಾಗುತ್ತದೆ. ವಿಶೇಷ ಸೂಚನೆ: ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ವಸತಿ ಸೌಲಭ್ಯವಿರುತ್ತದೆ. ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ಹಾಗೂ ತಂದೆ ಅಥವಾ ತಾಯಿ ಇಲ್ಲದ ಮಕ್ಕಳಿಗೆ ಫೀಯಲ್ಲಿ ವಿಶೇಷ ರಿಯಾಯಿತಿ. ಅನಾಥ ಮತ್ತು ಅಂಗವಿಕಲ ಹಾಗೂ ಸೈನಿಕರ ಮಕ್ಕಳಿಗೆ ಉಚಿತ ಕೋಚಿಂಗ್ ನೀಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಶ್ರೀ ಡಿಜಿ ತಾಳಿಕೋಟಿ, ನಿವೃತ್ತ ಮುಖ್ಯೋಪಾಧ್ಯಾಯರು ಹಾಗೂ ಪ್ರಾಚಾರ್ಯರು, ಅಥರ್ವ ನವೋದಯ coaching centre. Mobile number eight zero five zero three two triple zero four. ಕರೆ ಮಾಡಿ double seven nine double five two zero two eight two ಅಥವಾ nine double four eight four one eight seven zero six or nine seven three nine seven double six seven one seven. ಸ್ಥಳ ದಕ್ಷಿಣ ಕಾಶಿ, ಕಾಲಕಾಲೇಶ್ವರ, ತಾಲೂಕು ಗಜೇಂದ್ರಗಡ, ಜಿಲ್ಲೆ ಗದಗ.